ನಮಸ್ಕಾರ ವೀಕ್ಷಕರೇ, AMBEDKAR DHWANI KANNADA ಚಾನಲ್ಗೆ ಸ್ವಾಗತ. ಸವದತ್ತಿ ತಾಲೂಕಿನ ಚಚಡಿ ಗ್ರಾಮ ಸಮಸ್ಯೆಗಳ ಆಗರವಾದ ಈ ಗ್ರಾಮ ನಿನ್ನೆ ಸುರಿದ ಧಾರಾಕಾರ ಮಳೆಗೆ ಮನೆಗಳಿಗೆ ನುಗ್ಗಿದ ನೀರು ನಿನ್ನೆ ಸಾಯಂಕಾಲ ಹಾಗೂ ಹೊಲಗಳಲ್ಲಿ ನೀರು ನಿಂತು ಕೆರೆ ನಿರ್ಮಾಣವಾದಂತಾಗಿದೆ. ಕೆಲವು ಕಾಲೋನಿಗಳಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಮನೆಗಳಿಗೆ ಹಾಗೂ ಕಾಲೋನಿಗಳು ಹಳ್ಳದ ವಾತಾವರಣವಾಗಿತ್ತು. ಚಚಡಿ ತಲುಪುವ ಪ್ರಮುಖ ರಸ್ತೆಗಳ ಕಥೆಯೊಂದು ಚಿಂತಾಜನಕವಾಗಿದೆ. ಸುಮಾರು ವರ್ಷಗಳಿಂದ ಡಾಂಬರನ್ನೇ ಕಾಣದ ರಸ್ತೆಗಳು ಅನಾಹುತಕ್ಕೆ ಬಾಯಿ ತೆರೆದು ನಿಂತಿರುವ ತೆಗ್ಗು ಗುಂಡಿಗಳು ಮಳೆಯಿಂದ ಇಷ್ಟೆಲ್ಲ ಹಾನಿಯಾದರೂ ತಮಗೆ ಏನು ಸಂಬಂಧವಿಲ್ಲವೆಂದು ಕಣ್ಮುಚ್ಚಿ ಕುಳಿತಿರುವ ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಪ್ರಮುಖ ರಸ್ತೆ ಡಾಂಬರೀಕರಣ ಮಾಡುವಂತೆ ಸವದತ್ತಿ ಪಿಡಬ್ಲ್ಯೂಡಿ ಮುಖ್ಯ ಇಂಜಿನಿಯರ್ರಿಗೆ ಪತ್ರ ಬರೆದರೂ ಕ್ಯಾರೆಯನ್ನದ ಪಿಡಬ್ಲ್ಯೂಡಿ ಇಂಜಿನಿಯರ್. ಒಟ್ಟಾರೆ ಸಮಸ್ಯೆಗಳಿಂದ ತುಂಬಿ ತುಳುಕುತ್ತಿರುವ ಚಚಡಿ ಗ್ರಾಮ ಇನ್ನಾದರೂ ಶಾಸಕರು ಈ ಗ್ರಾಮದತ್ತ ಗಮನ ಹರಿಸಿ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿದೆ. ಬ್ಯೂರೋ ರಿಪೋರ್ಟ್, AMBEDKAR DHWANI KANNADA, Savadatti.
ಅದೆಲ್ಲ ಮಾಡಕ್.
ನಿನ್ನೆ ನಡೆದಂತ ಅಪಾರ ಮಳಿ ಹಾಗೂ ಮಳೆಯಿಂದ ಹಾನಿಯಾದಂತ ಚಚಡಿ ಗ್ರಾಮದಲ್ಲಿ ನಾವಿದ್ದೀವಿ. ಮಳೆ ಯಾವ ಪ್ರಮಾಣ ಆಗೈತೆ ಅಂದ್ರ ಬಹಳ ಎಲ್ಲಾ ಭಾಗಶಃ ಅಷ್ಟು ಹೊಲದಲ್ಲಿ ಕೂಡ ನೀರ್ ನಿಲ್ಲುವಂತ ಸಿಚುವೇಶನ್ ಆಗೈತಿ. ಆಮೇಲೆ ಮನಿ ಒಳಗೆಲ್ಲಾ ನೀರ್ ಹೊಕ್ಕೈತಿ ಅಂತ ಹೇಳತ್ತಾರು. ಈಗ ಮಾತಾಡಕ್ ಸ್ಥಳೀಯರು ನಮ್ ಜೊತೆ ಇದಾರೆ, ಅವ್ರನ್ನ ಕೇಳೋಣ ಯಾವ ರೀತಿ ಮಳಿ ಆಗಿ ಯಾವ ಪ್ರಮಾಣ ಹಾನಿ ಆಗೈತಿ.
ಎಲ್ಲಿ ಮಾತಾಡ್ಸಿ ಮಾತಾಡ್ಸಿ.
ಇದು ನಮ್ಮ ಚಚಡಿ ಗ್ರಾಮದ ಪಂಚಾಯತಿಯವ್ರ ನಿರ್ಲಕ್ಷ್ಯತನದಿಂದ ನಮ್ಮ ಚಚಡಿ ಗ್ರಾಮದ ಎಲ್ಲ ಮನೆಗಳಿಗೆ ಭೂಮಿ ಒಳಗೆ ನೀರು ಬಂದು ಹೋಗಾಕತ್ಯಾವ. ಇದಕ್ಕೆ ಪರಿಸ್ಥಿತಿಯನ್ನು ಮನೆಗಳಿಗೆ ಕೆಡಿಕೊಂಡು ನಾವು ಎಲ್ಲಾರು ದೇಶ ಬಿಟ್ಟು ಹೋಗೋದು, ಈ ಊರು ಬಿಟ್ಟು ಹೋಗೋದು ಏನ? ಇದ್ರ ಬಗ್ಗೆ ನಾವು ಪಂಚಾಯತಿಗೆ ನಾವು ಪ್ರಶ್ನೆ ಕೊಡತ್ತೇವು, ಕೊಡ್ಕೊಂತ ಬಂದ್ರು ಅವ್ರು ದಾದ ಮಾಡಿಲ್ಲ. ಅದು ಇನ್ನಾದ್ರೂ ಏನಾದ್ರು ಅವ್ರು ಸುಧಾರಣೆ ಮಾಡ್ತಾರೋ ಇಲ್ಲೋ ನೋಡ್ಬೇಕಾಗಿತ್ತಂತ ಇಷ್ಟ ನಾನು ಅನಿಸಿಕೆ ಮತ್ತೆ.
ಅವ್ರ ಪಂಚಾಯತ್ ಅವ್ರ ನಿರ್ಲಕ್ಷ್ಯ ಅಂತ ಹೇಳ್ತಾರ ನೀವು.
ಹಾ, ಹೇಳ್ತೇವ್ರು. ಅವ್ರ ನಿರ್ಲಕ್ಷ್ಯನ ಅವ್ರು ಮುಂಜಾಗ್ರತೆ ಕ್ರಮ ವಹಿಸ್ಬೇಕಾಗಿತ್ತು. ಮಳೆಗಾಲ ಬಂತಂದ್ರ ಮುಂಜಾಗ್ರತೆ, ಇಲ್ಲಿ ಭೂಮ್ಯಾಗ ನೀರ್ ಬರ್ತೈತೋ ಅಥವಾ ಇಲ್ಲೋ, ಇಲ್ಲಿ ಹೆಂಗ ಗಟಾರಿಗಳು ಹೆಂಗದಾವ ಅಂತ ನೋಡ್ಬೇಕಾಗಿತ್ತು. ನೋಡೇ ಇಲ್ಲ ಅವ್ರು, ನೋಡುದು ಇಲ್ಲ.
ಮತ್ತ ಈಗ ರೋಡ್ ಎಲ್ಲಾ ಕೆಟ್ಟವ್ರ, ಯಾವ ರೋಡ್ ಮಾಡಿಲ್ಲ.
ರೋಡ್ ಕೆಟ್ಟಿಲ್ಲ, ಕೆಟ್ಟಿದಾವು, ಅದನ್ನು ಮಾಡಾಕ್ತಾ ಇರಲ್ಲ. ಪಂಚಾಯತ್ ಅವ್ರದ್ದು ಯಾವ್ದಕ್ಕೂ ಅವ್ರೇನಿಲ್ಲ, ಬರೀ ಪರ್ಸೆಂಟೇಜ್ ಬೇಕಾಗಿತ್ತು ಅವ್ರಿಗೆ. ಮತ್ತೊಂದು ಉಳಿದ ಕೆಲಸ ಮಾಡಾಕ ಅವ್ರು ತಯಾರಿಲ್ಲ. ಪರ್ಸೆಂಟೇಜ್ ಮಾತ್ರ ಬೇಕು ಅವ್ರಿಗೆ, ಯಾವ್ದೊಂದು ಮಾಡಿದ್ರೆ ಅದೊಂದು ಮಾತ್ರ ಬೇಕು ಅವ್ರಿಗೆ.
ಮಳಿ ಬಾಳ ಆಗೈತಿ.
ಮಳಿ ಮಾತ್ರ ಸಿಕ್ಕಾಪಟ್ಟಿ ಮಳೆ ಆಗ್ಯದ. ಇಡೀ ಭೂಮಿಯಾಗಿನ ನೀರೆಲ್ಲ ಬಂದು ಊರೊಳಗೆ ಹೊಕ್ಬಿಟ್ಟದ. ಎಲ್ಲಾ ಮನೆಗಳೊಳಗೆ ನೀರ್ ಹೊಕ್ಕಿದಾವ, ಮನೆಗಳು ಬೀಳುವಂತ ಪರಿಸ್ಥಿತಿ ಬಂದಾವ, ಬಿದ್ದು ಬಿದ್ದಾವ ಕೆಲವೊಂದು. ಈ ಪರಿಸ್ಥಿತಿ ಆಗೈತಿ. ನಾವು ಆ ಪ್ರಕಾರ ಆ ಪಂಚಾಯತಿಯವರು ಹೇಳಾಕತ್ತೇವು ನಾವು. ಅದೇನ ಏನ್ ಮುಂದಿನ ಕ್ರಮ ಅವ್ರು ಮಾಡ್ತಾರೋ ಬಿಡ್ತಾರೋ ಅವ್ರಿಗೆ ನೋಡ್ಬೇಕಾಗೈತಿ ನಿಮಗೆ.
ಪಂಚಾಯತ್ ಅವ್ರ ನಿರ್ಲಕ್ಷ್ಯ ಅಂತ ಹೇಳ್ತಾರ.
ನಿರ್ಲಕ್ಷ್ಯನ ಅಂತೂ ಕಂಪ್ಲೀಟ್ ಅವ್ರದ್ದು ನಿರ್ಲಕ್ಷ್ಯನ. ಅವ್ರ ನಿರ್ಲಕ್ಷ್ಯದಿಂದ ಹಿಂಗಾಗತ್ತೆ. ಅವ್ರು ನಾವು ಎಂದೋ ಹೇಳ್ಕೊಂತ ಬಂದ್ರು ಇನ್ನೂವರೆಗೂ ಅವ್ರು ಮಾಡಕ್ ತಯಾರಿಲ್ಲ ಅಂದ್ರೆ ಇನ್ ಮತ್ತೆ ನಿರ್ಲಕ್ಷ್ಯ ಅನ್ನೋದು ಇದನ್ನ ಬಿಟ್ಟು ಮತ್ತೇನ್ ಹೇಳ್ಬೇಕಾಗಿತ್ತು ನಾವು?
ಇಲ್ಲಿ ನಿನ್ನ ಮಳಿ ಯಾವ ಪ್ರಮಾಣ ಆಗೈತ್ರಿ? ಆಮೇಲೆ
ಭಾಳಷ್ಟು ಆಗೈತ್ರಿ. ಆ ಮಳಿ ಬಗ್ಗೆ ಹೇಳಕ್ ಆಗ್ಲಾರ್ದಷ್ಟು ಮಳಿ ಆಗೈತಿ, ಭಾಳಷ್ಟು ಆಗೈತಿ. ಸುತ್ತಮುತ್ತ ಹಳ್ಯಾಗೂ ಆಗೈತಿ, ನಮಗೂ ಆಗೈತಿ, ಎಲ್ಲರಿಗೂ ಆಗೈತ್ರಿ. ಅದೇನ್ ಪ್ರಶ್ನೆ ಇಲ್ಲ. ಆದ್ರೆ ಇಂಥ ಮಳೆಗಾಲ ಬಂದಾಗ ಆ ಮಳೆಗಾಲದ ಬಗ್ಗೆ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡು ಎಲ್ಲಿ ನಮ್ಮ ರೋಡ್ಗಳು ಕೆಟ್ಟಿದಾವು, ಎಲ್ಲಿ ಗಟರ್ಗಳು ನಿಂತಾವು, ಮುಂದೆ ನೀರ್ ದಾಟ್ತೈತಿ ಇಲ್ಲ, ಅದ ಆದಾಗ ಅದ್ರ ಬಗ್ಗೆ ಎಚ್ಚೆತ್ತುಕೊಳ್ಳುವಂಥದ್ದು ಅವಾಗ ಮಾಡಾಕ್ ಓಡಾಡಬಾರ್ದು. ಅದೇನೋ ಅಂತಾರಲ್ಲ, ಶಾಸ್ತ್ರ ಐತಿ ನಮ್ಮ ಹಳ್ಯಾಗ, ನೀರುಡಿಕೆ ಆದಾಗ ಬಾವಿ ತೋಡುವಂತದ್ ಅಂತೇವಲ್ಲ, ಹಂಗ ಗಡ್ಡಕ್ ಬೆಂಕಿ ಹಚ್ಚಿದಾಗ ನೀರ್ ಹುಡ್ಕ್ಯಾಡುವಂತದ್ ಕೆಲಸ ಆಗ್ಬಾರ್ದು. ಇದೀಗ ಏನಾರ ಹೇಳಕ್ ಹೋದ್ರಂದ್ರ, ಏ ಇಷ್ಟ್ ಮಳೆ ಆಗ್ತೈತಿ ಅಂತ ನಮ್ಗ್ ಗುರ್ತಿರ್ಲಿಲ್ರಿ, ಅದ್ರ ಬಗ್ಗೆ ನಾವು ಇದನ್ ಮಾಡ್ಲಿಲ್ರಿ, ಅದಕ್ ಹಂಗಾಗೈತ್ರಿ ಹಿಂಗಾಗೈತ್ರಿ ಅಂತಾರ.
ಇದು ಮಳಿ ಆಗ್ಲಿ ಆಗದೆ ಇರ್ಲಿ, ನಮ್ಮ ತಯಾರಿ ಒಳಗಾರ ನಾವ್ ಇರ್ಬೇಕ. ಅತಿವೃಷ್ಟಿ ಅನಾವೃಷ್ಟಿ ಅದು ಯಾರ ಕೈಯಾಗೂ ಇಲ್ಲ. ಆದ್ರ ಇದರ ಇಚ್ಛಾಶಕ್ತಿ ಕೊರತೆ ನಮ್ಮ ಜನರೊಳಗ ಏನಾಗತೈತಿ, ಜನಪ್ರತಿನಿಧಿ ಒಳಗ ಆ ಪ್ರತಿನಿಧಿ ಆಗೋದು ಅಷ್ಟ ಅವ್ರು ಬಯಸಾಕತ್ತಾರ. ಅವ್ರಿಗೆ ಏನ್ ಮಾಡ್ಬೇಕು ಕೆಲಸ ಬಗ್ಗೆ ಅವ್ರ ಕ್ಲಾರಿಟಿ ಇಲ್ಲ, ಒಂದು ಊರಿನ ಬಗ್ಗೆ ಅಭಿಮಾನ ಇಲ್ಲ. ಆ ಕೆಲಸಗಳು ಹೆಂಗ ಆಗ್ಬೇಕು? ಇವತ್ತ ರೋಡ್ ಕೆಟ್ಟು ನಮ್ದು ಪೆಟ್ರೋಲ್ ಪಂಪ್ದಿಂದ ಹಿಡಿದು ಇಲ್ಲಿ ಬಸವಣ್ಣ ಸರ್ಕಲ್ ಮಟಾನು ಅದ್ರ ಬಗ್ಗೆ ಹೇಳಾತೇವು, ಮಂಜೂರಾಗೈತಿ, ರೋಡ್ ಮಾಡ್ತೀವಿ ಅಂತೀವಿ. ಎರಡೂ ಕಡೆದ್ ಗಟರ್ ಮಾಡ್ರಿ, ಅಚ್ಚುಕಟ್ಟಾದಂತ ರೋಡ್ ಕೊಡ್ರಿ. ಬಸ್ನವ್ರು ನಮ್ಮ ಊರಿಗೆ ಬರಾಕತ್ತಿಲ್ರಿ. ಇವತ್ತು ಹಾರುಗೊಪ್ಪದಿಂದ ನಮ್ಮ ಊರಿಗೆ ಬರಾಕ್ ಬಸ್ಸಿನ ಸೌಕರ್ಯ ಇಲ್ಲ, ಅಲ್ಲಿಂದ ರೋಡ್ ಕೆಟ್ಟೈತಿ. ಇಲ್ಲಿ ಗೊತ್ಮಾರದಿಂದ ಆಚೆ ಕಡೆ ನಿಂಚಲ್ ರೋಡ್ ಇದು ಕೆಟ್ಟೈತಿ. ಇಲ್ಲಿ ಒನ್ನೂರಿಂದ ನಮ್ಮ ಊರಿಗೆ ಬರೋರು ಹೋಗೋರು ಇವ್ ರೋಡ್ ಕೆಟ್ಟಿದಾವು, ಬ್ರಿಡ್ಜ್ಗಳು ಬಂದದಾವ. ಹಾರುಗೊಪ್ಪದಿಂದ ಮತ್ತ ಇಲ್ಲಿ ಬುದ್ನೂರ ಮತ್ ನಮ್ಮ ಊರಿಗೆ ಜೋಡಿಸುವಂತದ್ ಇವತ್ತು ಅಲ್ಲಿಯೂ ನೀವು ಹೋಗಿ ನೋಡ್ರಿ, ವಾಲ್ಮೀಕಿ ಈ ತರ ಅಂತೇಳಿ ಅಲ್ಲಿಯೂ ಬ್ರಿಡ್ಜ್ ಕಟ್ಟಾಗಿ ಅಲ್ಲಿಯೂ ರೋಡ್ ಎಲ್ಲ ನೀರ್ ನಿಂತೈತಿ, ಅಲ್ಲಿಯೂ ರೋಡ್ ಸರಿಯಾಗಿಲ್ಲ. ಬುದ್ನೂರ್ ಅವ್ರು ನಮ್ಮ ಊರ್ ಮೇಲೆ ಡಿಪೆಂಡ್ ಅದಾರ. ಪ್ರತಿಯೊಂದು ಕೆಲ್ಸಕ್ಕೆ ನಮ್ಮ ಊರಿಗೆ ಬರ್ಬೇಕು ಅವ್ರು. ಇವತ್ತು ಬ್ಯಾಂಕ್ ಇರ್ಲಿ, ಸೊಸೈಟಿ ಇರ್ಲಿ, ಪ್ರತಿಯೊಂದಕ್ಕ ಅವ್ರಿಗೆ ರೋಡ್ಗಳಿಲ್ಲ. ನಮ್ಮ ಇಲ್ಲಿ ಶಾಸಕರು ಇದ್ರ ಬಗ್ಗೆ ಗಮನ ಹರ್ಸಾಕತ್ತಿಲ್ಲ. ಇಲ್ಲಿ TP ZP ಅವ್ರು ಇರ್ಲಿ, MLCಗಳು ಇರ್ಲಿ, ಯಾರು ಇದ್ರ ಬಗ್ಗೆ ಮಾಡತ್ತಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಊರಿನ ಏನು ಜನಪ್ರತಿನಿಧಿಗಳು ಅದಾರು, ಒಂದು ನಿಯೋಗವನ್ನು ಓದು ಅವ್ರಿಗೆ ಮನವರಿಕೆ ಮಾಡಿಸುವಂತದ್ದು, ಅವ್ರಿಗೆ ನಮ್ಮ ಊರಾಗ ಇಂಥ ಕೊರತೆಗಳು ಅದಾವು, ಈ ಕೆಲಸಗಳು ಆಗ್ಬೇಕಪ್ಪ, ನಮ್ಮ ಊರಾನ್ ಮಂದಿ ನಮಗ್ ಉಳಾತಾರು, ನಾವ್ ಇದನ್ನ ಮಾಡ್ಕೋಬೇಕು ಅನ್ನುವಂಥದ್ದು ಇವ್ರು ಮಾಡಾಕತ್ತಿಲ್ಲ, ಅವರು ಮಾಡತ್ತಿಲ್ಲ. ಒಬ್ರ ಮ್ಯಾಲ ಒಬ್ರು ಹಾಕ್ತಾರ. ಏನಾರ ರೋಡ್ ಅದ್ ನಮ್ಮ ವ್ಯಾಪ್ತಿ ಒಳಗ್ ಬರುದಿಲ್ರಿ, PW ಒಳಗ್ ಬರ್ತೈತ್ರಿ, ಅವ್ರ ವ್ಯಾಪ್ತಿ ಒಳಗ್ ಬರ್ತೈತ್ರಿ, ಶಾಸಕರದ್ರಿ, ಅವ್ರದ್ ಇವ್ರದ್ರಿ ಅಂತಾರ. ಅದೆಲ್ಲ ಆಗಬಾರ್ದು.
ಅದಕ್ಕೊಂದ್ ಕುಂಟ್ರ ನೆಪ ಹೇಳಿ
ಕುಂಟ ನೆಪ ಹೇಳಿ ನಮ್ಮ ಊರದ್ ಎಲ್ಲಾ ತರದಿಂದ ಅಭಿವೃದ್ಧಿ ಕುಂಠಿತ ಆಗೇತ್ರಿ ಇವತ್ತ. ಎಲ್ಲದಕ್ಕೊಂದು ನೆಪಾನ ಹೇಳುದು, ಅವನ ಮ್ಯಾಲ ಇವ್, ಇವನ್ ಮ್ಯಾಲ ಅವ್ ಹಾಕೋದು ಅಂತಾರಲ್ಲ, ಈ ಬಾಲ್ ಆ ಕಡೆ ಒದ್ದಿದ್ದು, ಆ ಬಾಲ್ ಆ ಕಡೆ ಒದ್ದಿದ್ದು, ಹಿಂಗಾಗಿ ಅವ್ನ್ ಇವ್ ಒದ್ದಿದ್ದು, ಅವ್ನ್ ಈ ತರ ನಡ್ದೈತಿ. ಇಂಥದ್ದೆಲ್ಲ ಆಗಬಾರ್ದು. ತಮ್ದು ಊರೈತಿ, ನಮ್ದು ಊರೈತಿ, ತಮ್ಮ ಎಲ್ಲಾ ಜನ ಸಾಮಾನ್ಯ ಇಲ್ಲಿ ಇರುವಂತದ್ದು ಒಂದ್ ಸಣ್ಣ ಊರೊಳಗ ನಾವು ಅಚ್ಚುಕಟ್ಟಾಗಿ ಅಭಿವೃದ್ಧಿ ಮಾಡ್ಕೊಂಡ ಮುಂದ್ ನಡೆದಾದ್ರ ಅವ್ರದ್ದೇ ಹೆಸರು ಬರ್ತೈತಿ. ಊರ್ ಹಿರಿಯಾರ್ದು, ಪ್ರಮುಖರದು, ಜನಪ್ರತಿನಿಧಿಗಳದು. ಈ ತರ ಆಗಬಾರ್ದು. ಭೂಮ್ಯಾಂದ ಬಹಳಷ್ಟು ನುಕ್ಸಾನ್ಗಳಾಗಿದಾವು, ಒಡ್ಡುಗಳು ಹೊಡೆದಾವು, ಇಡೀ ಊರಂತ ಊರೆಲ್ಲ ನಾವು ನೀರಾಗ ನಿಂತಂಗ ನಿಂತೈತಿ ಇವತ್ತ. ನೀನ್ ನಿಮ್ಮನ್ನ ಕರೆಸಿ ನೀರ್ ಇದ್ದದ್ ಟೈಮ್ನಾಗ ಹೇಳುವಂತ ಕೇಳುವಂತದ್ ಇರ್ಲಿಲ್ಲ. ನೀವ್ ಏನೋ ಬಂದಿರಿ ಇವತ್ ನಮ್ಮ ಊರಿಗೆ ನೆನಪು ಮಾಡ್ಕೊಂಡು, ನಿಮಗೂ ನಾವು ಧನ್ಯವಾದ ಹೇಳ್ತೇವೆ ಇವತ್ತ. ಇದ್ರ ಬಗ್ಗೆ ಇನ್ನು ಉಳಿದು ಊರಾಗ ಎಲ್ಲಾ ಕಡೆ ಅಡ್ಡಾಡಿ ನೀವು ಇನ್ನ ಸಮೀಕ್ಷೆ ಮಾಡ್ರಿ. ಊರಾನ ಏನ್ ಒಂದ್ ಗ್ರೌಂಡ್ ರಿಪೋರ್ಟ್ ಐತಿ ಅದನ್ನ ಎಲ್ಲಾರಿಗೂ ತೋರ್ಸುವಂತ ಪ್ರಯತ್ನ ನೀವು ಮಾಡ್ಬೇಕು ಜನಪ್ರತಿನಿಧಿ ನೀವು ಇದ್ರವ್ರು ಅಂತ ಹೇಳಿ ನಾನು ಮೀಡಿಯಾದವ್ರು ನಿಮ್ಮಲ್ಲಿ ಮತ್ತೊಮ್ಮೆ ಕೈ ಮುನ್ನದ ವಿನಂತಿ ಮಾಡ್ಕೊಂಡು ನಮ್ಮ ಊರ ವತಿಯಿಂದ ಕೇಳ್ಕೊತೇನೆ.
ಮತ್ ಇದು ಮನಿಗ್ ನೀರ್ ಹೊಕ್ಕಿದ್ವು ಅಂತ ನಿನ್ನೆ?
ಬಾಳ ಮನ್ಯಾಗ ಎಲ್ಲಾರು ಮನಿಗೊಳಗ ನೀರ್ ಹೊಕ್ಕಿದಾವ್ರಿ. ಅದ್ರದ್ದು ವಿಡಿಯೋ ನಿಮ್ಗೆ ತೋರ್ಸಿದೀವಿ. ಎಲ್ಲಾರು ಮನಿಗೊಳಗ ನೀರ್ ಹೊಕ್ಕಿದಾವು, ಗಟರ್ಗಳು ಬಂದದಾವ್ರಿ. ಏನಾಗೇತ್ರಿ ಅದ್ರದ್ದೊಂದ್ ವಿಷಯ, ಮನಿಗಳು ಕಟ್ಟಬೇಕಂದ್ರ ಮನಿಗಳು ಕಟ್ಟುತ್ನ್ಯಾಗ ನೀವು ಎಲ್ಲಾರ ಕಡೆಯಿಂದನೂ ಪರ್ಮಿಷನ್ ತಗೋತೀರಿ, ಅವ್ರದ್ ಏನ್ ಒಂದ್ ಟ್ಯಾಕ್ಸ್ ಕಟ್ಟಿಸ್ಕೋಬೇಕಾಗೈತಿ ಕಟ್ಟಿಸ್ಕೊಂಡಿರ್ತೀರಿ, ಅವ್ನ್ ಒಂದ್ ರೂಪರೇಷೆಗಳನ್ನು ಹಾಕಿ ಕೊಟ್ಟಿರ್ತೀರಿ. ನಿಮ್ ಮನಿ ಕಟ್ಕೊಳತಿಪ್ಪ ಹಿಂಗೈತಿ, ಆ ಮನಿ ಕಟ್ಟುತ್ನ್ಯಾಗ ಅವ್ನ್ ಏನ್ ಅಸ್ತವ್ಯಸ್ತ ಮಾಡಿದಾನೋ ಅದನ್ನ ಸರಿ ಮಾಡಿದಾನ ಇಲ್ವೋ ಅಂತ ಹೋಗಿ ಮತ್ತೊಮ್ಮೆ ನೋಡಿ ಅವನ ಕಡೆಯಿಂದ ಅದನ್ನ ಸರಿ ಮಾಡಿಸುವಂತ ಒಂದು ಸೌಜನ್ಯ ಸುದಾಗ ನಿಮ್ಮಲ್ಲಿ ಇಲ್ಲ ಅಂದ್ರೆ ಹೆಂಗ? ನೀವು ರೊಕ್ಕ ಹಾಕಬೇಡ್ರಿ, ನಿಮ್ ಖರ್ಚು ಮಾಡಬೇಡ್ರಿ, ಅವ ಕೆಡಿಸಿದಾನ ಅದನ್ನ ರೋಡ.
ಅವ್ ಮಾಡ್ತಾನೆ.
ಮಾತಿನ ಉದಾಹರಣೆ ಏನಪ್ಪಾ ಅಂದ್ರ, ಒಂದ್ ಟಿಪ್ಪರ್ ದಾಟಿಸ್ಬೇಕಾಗೈತಿ, ಟ್ರ್ಯಾಕ್ಟರ್ ದಾಟಿಸ್ಬೇಕಾಗೈತಿ, ನಾ ಮನಿ ಕಟ್ಕೊಳತೇನು, ಒಂದ್ ಟ್ರ್ಯಾಕ್ಟರ್ ಗಂಟ್ಲೆ ಕಲ್ ತಂದ ನಾ ಇಲ್ಲಿ ಹಾಕಾತೇನ, ಅದನ್ನ ರೋಡ್ ಬ್ಲಾಕ್ ಮಾಡಿದೇನೆ, ಬಂದ್ ಮಾಡಿದೇನೆ, ನಾನು ಟಿಪ್ಪರ್ ದಾಟಿಸ್ಕೊಂಡ್ ನಾ ಮನಿ ಕೆಲಸ ಮಾಡಿ ಅದನ್ನ ಹೊಳ್ಳಿ ಅದನ್ನ ಕ್ಲೀನ್ ಮಾಡಿ ಅದ್ ರೋಡ್ ಹೆಂಗಿತ್ತು, ಗಟರ್ ಹೆಂಗಿತ್ತು ಹಂಗ ಮಾಡಿ ಕೊಡ್ಬೇಕಾದದ್ ನನ್ನ ಕರ್ತವ್ಯನೂ ಅಲ್ಲೋ?
ಹಂಗಾಗಿ ನಮ್ದು ಜನರದು ಅಷ್ಟ ಇದ್ರೊಳಗ ದೋಷ ಐತಿ. ನಾವು ಜನರು ಎಚ್ಚೆತ್ಕೋಬೇಕು, ನಾವು ಜಾಗರೂಕರಾಗಬೇಕು. ಎಲ್ಲಾ ಬರೀ ಪ್ರಧಾನ ಮಂತ್ರಿಯಿಂದ, ಮುಖ್ಯಮಂತ್ರಿಯಿಂದ, ಪಂಚಾಯತಿಂದನ ಆಗ್ತೈತಿ ಅಂತೆಲ್ಲ ನಮ್ಮ ಓಣಿ, ನಮ್ಮ ಇವು ಗಟ್ರಗಳು ನಾವು ಒಗಾತಿ ಇಟ್ಕೋಬೇಕು. ಅವ್ರಿಗೂ ನಾವು ಇಲ್ಲ ಅನ್ನೋದಿಲ್ಲ. ಅದು ನಮ್ಮದು ಒಂದು ಕರ್ತವ್ಯ ಇರ್ತೈತಿ, ನಮ್ದೇ ಒಂದು ಧರ್ಮ ಇರ್ತೈತಿ, ನಾವು ಮಾಡ್ಕೋಬೇಕು. ಆದ್ರೆ ಏನಾಗತ್ತೀವಿ, ನಾವು ಪಂಚಾಯತಿ ಅವ್ರ ಮೇಲೆ ನಾವು ಹಾಕ್ತಿವಿ, ಅವ್ರು ನಮ್ಮ ಮೇಲೆ ಹಾಕ್ತಾರ, ನೀವು ಇಟ್ಕೊಳ್ಳೋದಿಲ್ಲ ಅಂತ ಹಿಂಗೆಲ್ಲಾ ನಡ್ಯಾಕತ್ತೈತಿ. ಸಿಸ್ಟಮ್ ಬಹಳಷ್ಟು ಕೆಟ್ಟೈತ್ರಿ. ಅವ್ರಿಗೆ ಪಂಚಾಯತಿ ಅವ್ರು ಬಂದು ಇದ್ ನಿಮಗ್ ಮಾಡಿ ಕೊಟ್ಟಿವು, ಇದ್ ನಿಮ್ಮ ಆಸ್ತಿ, ಇದ್ ನಿಮ್ಮ ದುಡ್ಡಿಂದ ಆಗಿದ್ದು, ಇದನ್ನ ಕೆಡಿಸ್ಕೋಬೇಡ್ರಿ, ಇದನ್ನ ಸರಿ ಇಟ್ಕೋರಿ ಅಂತ ಅವರು ಬಂದು ಹೇಳಂಗಿಲ್ಲ. ಇವರು ಅವ್ರದ್ದು ಅದ್ರ ಅವ್ರ ತಾನು ತಾನ ತಿಳ್ಕೊಂಡು ಎಚ್ಚೆತ್ಕೊಂಡು ಅದನ್ನ ಕೆಲಸ ಮಾಡ್ಕೊಳತ್ತಿಲ್ಲ. ಹಿಂಗಾಗಿ ಬಹಳಷ್ಟು ಕೆಟ್ಟಿದಾವ್. ಊರಿಗೆ ಬಸ್ಗಳು ಬರವಲ್ಲು ರೀ. ನಮಗ್ ಗೋತ್ಮಾರ್ ಕಡೆಯಿಂದ ರೋಡು ಕೆಟ್ಟೈತಿ, ಆರೋಗಪ್ಪ ಕಡೆಯಿಂದ ಅಂತಿ ಬಹಳಷ್ಟು ಕೆಟ್ಟೈತಿ ರೋಡ. ಅರ್ಧ ಅರ್ಧ ಮಾಡತಾರ, ಅರ್ಧ ಬಿಡಾತಾರ, ಪೂರ್ತಿ ಪ್ರಮಾಣ ಮಾಡುವಂತದ್ದಿಲ್ಲ. ಈಗ ನಮಗ್ ಅವಶ್ಯವಾಗಿ ಬೇಕಾಗಿರೋದು ಪೆಟ್ರೋಲ್ ಪಂಪ್ ದಿಂದ ಹಿಡಿದು ಬಸವಣ್ಣ ಸರ್ಕಾರ ಮಠ ರೀ, ಮ್ಯಾಲ ಸರ್ಕಾರಿ ದವಾಖಾನಿ ಮಠ. ಅಲ್ಲಿ ನಮ್ಮ ಕರಾಡಿ ಈಶ್ವರ್ ಮಾವರ ಮನಿ ಅಂತ ಹೇಳಿದು ಬ್ರಿಡ್ಜ್ ಇದಾಗೈತಿ. ನಿನ್ನೆ ವಿಠಲ್ ದೇವ್ರ ಗುಡಿಯೊಳಗೂ ನೀರ್ ಹೋಗೈತಿ. ಈ ತರ ಎಲ್ಲ ಆಗಬಾರ್ದು. ಅಸ್ತವ್ಯಸ್ತ ಆಗಿ ಊರಿನ ಹೆಸರು ಕೆಡುವಂತದ್ದು, ತನ್ನ ಹೆಸರು ಕೆಡಿಸ್ಕೊಳ್ಳುವಂತ ಕೆಲಸ ನಮ್ಮ ಊರಿನ ಜನಪ್ರತಿನಿಧಿಗಳು, ಹಿರಿಯರು, ಪ್ರಮುಖರು ಇದ್ದಂತವ್ರು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಜಾಗರೂಕತೆ ವಹಿಸ್ಬೇಕಂತ ಅವರಲ್ಲಿ ವಿನಂತಿ ಮಾಡಿ ಕೇಳ್ಕೊತೇವ್ ನಾವು. ಮತ್ತೊಂದ್ ಇಷ್ಟ ಇಲ್ಲ. ಮತ್ ಏನ್ ನೋಡ್ರಿ, ಎಷ್ಟ್ ಹೇಳಿದ್ರು ಕಡಿಮೆ ಐತಿ ಅದಕ್ಕ.